ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಬೀದರ್ ಜಿಲ್ಲೆ ಬಸವಕಲ್ಯಾಣ ತಾಲೂಕಿನ ಸುಕ್ಷೇತ್ರ ಹಾರಕೂಡ ಗ್ರಾಮದ ಪೀರಜೆ ಪರಿವಾರದ ಹೆಣ್ಣು ಮಕ್ಕಳ ವತಿಯಿಂದ ಹಾರಕೂಡದ ಪೂಜ್ಯ ಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರಿಗೆ ಗುರುವಂದನೆ ಹಾಗೂ 790ನೇ ತುಲಾಭಾರ ಕಾರ್ಯಕ್ರಮ ಜರುಗಿತು. ಸೋಮವಾರ ದಿನಾಂಕ 31 ಮಾರ್ಚ್ 2025ರಂದು ಬೆಳಿಗ್ಗೆ ಕಾರ್ಯಕ್ರಮಕ್ಕೂ ಮೊದಲು ಸಮಸ್ತ ಪೀರಜೆ ಪರಿವಾರದ ಹೆಣ್ಣು ಮಕ್ಕಳು ಭಕ್ತಿ ಶ್ರದ್ಧೆಯಿಂದ ಹಾರಕೂಡದ ಪರಮ ಪೂಜ್ಯರಿಗೆ ವೇದಿಕೆಗೆ ಬರಮಾಡಿಕೊಂಡರು.
ಚನ್ನವೀರ ಸದ್ಧರ್ಮ ಶಿಖಾಮಣಿ ಚಂದ್ರ ದಾಸೋಹರತ್ನ ದಾಸೋಹರತ್ನ ದಾಸೋಹರತ್ನ. ಶಿವಯೋಗಿ ಶ್ರೀ ಚನ್ನವೀರ ಸದ್ಧರ್ಮ ಶಿಖಾಮಣಿ ಚಂದ್ರ ದಾಸೋಹರತ್ನ. ಶಿವಯೋಗಿ ಶ್ರೀ ಚನ್ನವೀರ ಸದ್ಧರ್ಮ ಶಿಖಾಮಣಿ ಚಂದ್ರ ದಾಸೋಹರತ್ನ. ಶಂಕರ ಭಕ್ತರ ಕರುಣ ಸಾಗರ ಗುರುವಿನ ಗುರುವಿಗೆ ಮಾಡುವೆ ಸ್ಮರಣ ಶಿರವಾಗಿ ಹಿಡಿದು ಚರಣ ಆದೇನು ಪಾವನ ಜನ್ಮ ಪಾವನ. ಶಿವಯೋಗಿ ಶ್ರೀ ಚನ್ನವೀರ ಸದ್ಧರ್ಮ ಶಿಖಾಮಣಿ ಚಂದ್ರ ದಾಸೋಹರತ್ನ. ಶಿವಯೋಗಿ ಧರ್ಮರತ್ನ ಬಿರುದು ಪಡೆದವರು, ಶಿವಯೋಗಿ ಧರ್ಮರತ್ನ ಬಿರುದು ಪಡೆದವರು, ನಾಡಿನ ಶಿವಯೋಗಿ ಚನ್ನವೀರ, ಕಲ್ಯಾಣ ನಾಡಿನ ಶಿವಯೋಗಿ ಚನ್ನವೀರ, ನಿನ್ನ ನಂಬಿದ ಭಕ್ತರಿಗೆ, ನಿನ್ನ ನಂಬಿದ ಭಕ್ತರಿಗೆ ಕರುಣೆ ತೋರಿದಿ ಗುರುವೆ, ಹರಸಿದಿ ಪ್ರಭುವೇ. ಶಿವಯೋಗಿ ಶ್ರೀ ಚನ್ನವೀರ ಸದ್ಧರ್ಮ ಶಿಖಾಮಣಿ ಚಂದ್ರ ದಾಸೋಹ ರತ್ನ. ಸೂರ್ಯ ಚಂದ್ರನಂತೆ ನಗುಮುಖ ತೋರ್ಯಾರ, ಸೂರ್ಯ ಚಂದ್ರನಂತೆ ನಗುಮುಖ ತೋರ್ಯಾರ, ಬಂದ ಭಕ್ತರಿಗೆ ಆಶೀರ್ವಾದ ಮಾಡ್ಯಾರ, ಬಂದ ಭಕ್ತರಿಗೆ ಆಶೀರ್ವಾದ ಮಾಡ್ಯಾರ, ದುಷ್ಟ ಗುಣವ ದೂರ ಮಾಡ್ಯಾರ, ದುಷ್ಟ ಗುಣವ ದೂರ ಮಾಡ್ಯಾರ, ಸತ್ಯದ ಮಾರ್ಗವ ತಿಳಿಸಿ ಕೊಟ್ಟಾರ. ಶಿವಯೋಗಿ ಶ್ರೀ ಚನ್ನವೀರ ಸದ್ಧರ್ಮ ಶಿಖಾಮಣಿ ಚಂದ್ರ ದಾಸೋಹ ರತ್ನ.
ಆಸೀನರಾದಂಥ ನಡೆದಾಡುವ ದೇವರು, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಹಾಗೂ ನಮ್ಮ ಆರಾಧ್ಯ ದೇವರುಗಳಾದ ಧರ್ಮರತ್ನ ಆರಾಧ್ಯ ದೇವರು ಡಾಕ್ಟರ್ ಶ್ರೀ ಚನ್ನಬಸವೇಶ್ವರ ಶಿವಾಚಾರ್ಯರ
ಸನ್ನಿ. ಸಮೀಪ ಸಾವಕಾಶ.
ಮಹಾನ್ ಚೇತನ ಹಾಗೂ ಧರ್ಮರತ್ನ, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಪರಮ ಪೂಜ್ಯ ಹಾಗೂ ಆರಾಧ್ಯ ದೇವರಾದ ಡಾಕ್ಟರ್ ಬ ಚನ್ನವೀರ ಶಿವಾಚಾರ್ಯರ ಗುರುವಂದನ ಹಾಗೂ 790ನೇ ತುಲಾಭಾರ ಕಾರ್ಯಕ್ರಮವನ್ನು ಪೀರ್ಜೆ ಪರಿವಾರದಿಂದ ಇಂದು ಹಮ್ಮಿಕೊಳ್ಳಲಾಗಿದ್ದು, ಎಲ್ಲ ಇಲ್ಲಿ ಬಂದಿರುವಂಥ ಗಣ್ಯ ವ್ಯಕ್ತಿಗಳಿಗೆ ಇಲ್ಲಿ ಸ್ಟೇಜ್ ಮೇಲೆ ಅವರ ಗುರುವಂದನ ಹಾಗೂ 790ನೇ ತುಲಾಭಾರವನ್ನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮವನ್ನು ಪ್ರಾರ್ಥನೆ ಗೀತೆಯೊಂದಿಗೆ ಪ್ರಾರಂಭಿಸೋಣ. ಪ್ರಾರ್ಥನೆ ಗೀತೆಯನ್ನು ಹಾಡುವವರು
ತನುವ ಬೇಡಿದಡಿವೆ, ಮನವ ಮಹಾರಾಜ್ ಕಿ.
ಶ್ರೀ ಕಾರ್ತಿಕೇಯ ಸ್ವಾಮಿ ಹಾಗೂ ಸಂಗಡಿಗರಿಗೆ ನನ್ನ ವತಿಯಿಂದ ಹಾಗೂ ಸಮಸ್ತ ಪಿಜೆ ಪರಿವಾರದ ವತಿಯಿಂದ ತುಂಬ ಧನ್ಯವಾದಗಳು. ಮುಂದಿನ ಕಾರ್ಯಕ್ರಮ ಸ್ವಾಗತ ಭಾಷಣ. ಇದನ್ನು ನೆರವೇರಿಸಿಕೊಡುವವರು ಚಂದ್ರಕಲಾ ಪೀರ್ಜೆ.
ಮೊಟ್ಟ ಮೊದಲಿಗೆ ನಮ್ಮ ಭಾಗದ ಆರಾಧ್ಯ ದೇವರಾದ ಶಟಸ್ಥಲಿ ಬ್ರಹ್ಮ ಡಾಕ್ಟರ್ ಶ್ರೀ
ಮೈಕ್ ಬಂದಾಗ್ಯದ, ಮೈಕ್ ಬಂದಾಗ್ಯದ.
ನಮ್ಮ ಭಾಗದ ಆರಾಧ್ಯ ದೇವರಾದ ಶಟಸ್ಥಲ ಬ್ರಹ್ಮ ಡಾಕ್ಟರ್ ಶ್ರೀ ಚನ್ನವೀರ ಶಿವಯೋಗಿಗಳನ್ನು ಎನ್ನ ಮನದಲ್ಲಿ ಸ್ಮರಿಸಿಕೊಂಡು ಹಾಗೂ ನಮ್ಮ ಭಾಗದ ನಡೆದಾಡುವ ದೇವರಾದ ದಾಸೋಹ ರತ್ನ, ಕಾಯಕ ರತ್ನ, ಧರ್ಮರತ್ನ, ಸದ್ಧರ್ಮ ಶಿಖಾಮಣಿ, ಸಮನ್ವಯ ಸಂತ ಹಾಗೂ ಕರ್ನಾಟಕ ಸರ್ಕಾರದಿಂದ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಶಟಸ್ಥಲ ಬ್ರಹ್ಮ ಡಾಕ್ಟರ್ ಶ್ರೀ ಚನ್ನವೀರ ಶಿವಾಚಾರ್ಯರ ಪಾದಗಳಿಗೆ ಹಣೆಮಣಿದು, ಇಂದು ನಮ್ಮ ಪೀರ್ಜೆ ಪರಿವಾರದ ಹೆಣ್ಣು ಮಕ್ಕಳ ವತಿಯಿಂದ ಶ್ರೀಗಳಿಗೆ ಗುರುವಂದನೆ ಹಾಗೂ 790ನೇ ತುಲಾಭಾರ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ದಿವ್ಯ ನೇತೃತ್ವ ವಹಿಸಿಕೊಂಡು ಪೂಜ್ಯರಿಗೆ ನಮ್ಮೆಲ್ಲರ ಪೀರ್ಜೆ ಪರಿವಾರದ ಹೆಣ್ಣು ಮಕ್ಕಳ ವತಿಯಿಂದ ಹಾರ್ದಿಕ ಸ್ವಾಗತವನ್ನು ಕೋರುತ್ತೇನೆ.
ಈ ವೇದಿಕೆ ಮೇಲೆ ಆಸೀನರಾಗಿರುವಂತಹ BK Hiremath ಅವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತೇನೆ.
ಹಾಗೆ ಹಾರ್ ತೋರ್.
ಮತ್ತು ವೇದಿಕೆ ಮೇಲೆ ಸ್ಥಾನವನ್ನು
ಕೈಲಾಸ ಪರಮಾತ್ಮ ನೀನು.
ಸ್ವಾಗತ ಭಾಷಣವನ್ನು ನಡೆಸಿಕೊಟ್ಟಂತ ಕುಮಾರಿ ಚಂದ್ರಕಲಾ ಪೀರ್ಜೆ ಅವರಿಗೆ ಧನ್ಯವಾದಗಳು. ನಂತರ ಭಕ್ತಿಗೀತೆ ಸ್ನೇಹ, ತಂದೆ ಸಂತೋಷ್ ಕುಮಾರ್ ಅವರಿಂದ. ದಯವಿಟ್ಟು ವೇದಿಕೆಗೆ ಆಗಮಿಸಬೇಕೆಂದು ಕೇಳಿಕೊಳ್ಳುತ್ತೇನೆ.
ಕಲಿಸು ಸದ್ಗುರುವೇ ನೀ ಕಲಿಸು, ಕಲಿಸು ಗುರುವೇ ಕಲಿಸು, ಕಲಿಸು ಸದ್ಗುರುವೇ ನೀ ಕಲಿಸು. ಸುಳ್ಳಿನ ನಡುವೆ ನಾ ಸತ್ಯವನಾಡಲು ಕಲಿಸು, ಸ್ವಾರ್ಥದ ನಡುವೆ ಸ್ವಾರ್ಥಿಯಾಗಲು ಕಲಿಸು, ಅಂಜಿ ನಡೆವರ ನಡುವೆ ಧೀರನಾಗಲು ಕಲಿಸು, ಧರೆಯ ಜನವೀರರ ನಡುವೆ ಜಾಣನಾಗಲು ಕಲಿಸು. ಕಲಿಸು ಗುರುವೇ ಕಲಿಸು, ಕಲಿಸು ಸದ್ಗುರುವೇ ನೀ ಕಲಿಸು. ಜಗವೆಲ್ಲ ಒಂದಾಗಿ ಜರಿದರೂ ಸರಿಯೇ, ನನ್ನನ್ನೇ ನಾನಂಬುವ ಬಗೆ ನೀ ಕಲಿಸು. ಅಳುವಿನಲ್ಲಿ ಅವಮಾನ ಇಲ್ಲೆಂಬುದು ಕಲಿಸು, ಅಳುವಿನಲ್ಲಿ ಅವಮಾನ ಇಲ್ಲೆಂಬುದು ಕಲಿಸು. ನನ್ನನ್ನೇ ನಾನೋಡಿ ನಗುವುದನ್ನು ಕಲಿಸು, ನನ್ನನ್ನೇ ನಾನೋಡಿ ನಗುವುದನ್ನು ಕಲಿಸು. ಮಾನವತೆಯಲ್ಲಿ ನಾ ಮೆರೆಯುವುದನ್ನು ಕಲಿಸು, ಮಾನವತೆಯಲ್ಲಿ ನಾ ಮೆರೆಯುವುದನ್ನು ಕಲಿಸು. ಮಾನವತೆಯಲ್ಲಿ ನಾ ಕರಗುವುದನ್ನು ಕಲಿಸು, ಜಾಣನಾಗಲು ಕಲಿಸು. ಕಲಿಸು ಗುರುವೇ ಕಲಿಸು, ಕಲಿಸು ಸದ್ಗುರುವೇ ನೀ ಕಲಿಸು. ಧನ್ಯವಾದಗಳು.
ತುಂಬಾ ಧನ್ಯವಾದಗಳು ಸ್ನೇಹ, ತಂದೆ ಸಂತೋಷ್ ಕುಮಾರ್ ಅವರಿಗೆ. ನಂತರ ವೇದಿಕೆ ಮೇಲೆ ಆಸೀನರಿರ್ತಕ್ಕಂಥ ಪೂಜ್ಯ ಶ್ರೀಗಳಿಂದ ಹಾಗೂ ಗಣ್ಯ ವ್ಯಕ್ತಿಗಳಿಂದ ಕಾರ್ಯಕ್ರಮದ ಉದ್ಘಾಟನೆ.
ಲಕ್ಷ್ಮೀ ಮಾತಾ ಕೀ. असतो मा ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ज्योतिष ज्योति जगाती चलो, ज्योतिष ज्योति जगाती।
ಅವರಿಂದ ಭಕ್ತಿಗೀತೆಯನ್ನು ಹಾಡಲಾಗುತ್ತದೆ.
ಮನ್ಸನ ಜೀವ ನೀರು ನೋಡ್ಯಾಳ ಡಮರುವಾಗ್ಯಾವ, ಯಾಕೋ ಶಿವಲಿಂಗ ನಲಿಸುತ್ತೀ? ಏನೇನು ಇಲ್ಲಯ್ಯ ನಮ್ಮ ಕೈಯಾಗ, ಎಡವಿ ಸೀತಾಳ.
ಮನೆಯವ್ರಿಗೆ ಕರ್ಕೊರ್ ಪಟ ಪಟ. ತುಲಾಭಾರ ಮಾಡೋಣ, ಮನೆಯವ್ರಿಗೆ ಕರ್ಕೊರಿ ಯಾರು.
ಶಿವ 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 ಶಿವನೇ ಹರ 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 ಹರನೇ. ಶಿವ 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 ಶಿವನೇ ಹರ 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 ಹರನೇ. ಕೇಳು ಮಾದೇವ ಮನ್ಸನ ಜೀವ ನೀರೊಡತಿ ನಾಡಾಡ್ಯ ಢಮರುವಾಗ್ಯಾವ. ನಾ ಹೂವು ಹಣ್ಣು ತಂದೆ, ಕಣ್ಣೀರು ನೀರು ತಂದೆ, ನಾನು ಅಳುವಂತ ತಂತಾನೆ ಬಂತಲ್ಲೋ.
ಪುಟ್ಟ ಹುಡುಗಿ ಶಿವಗೀತಾಗೆ ಧನ್ಯವಾದಗಳು. ನಂತರ ಶ್ರೀಗಳಿಗೆ ಸನ್ಮಾನ.
ಹಾಗೂ ತುಲಾಭಾರ.
ಪೀರ್ಜೆ ಹೆಣ್ಣು ಮಕ್ಕಳ ವತಿಯಿಂದ ತುಲಾಭಾರ ಹಾಗೂ ಶ್ರೀಗಳಿಗೆ ಸನ್ಮಾನವನ್ನು ಮಾಡಲಾಗುತ್ತಿದೆ. ನಾಗಮ್ಮ ಗಂಡ ಲಕ್ಷ್ಮಣರಾವ್ ದೇಗಾಂವ್, ಜಯದೇವಿ ಬಸವರಾಜ್
ಏ, ಜರ ಸೈಡಿಗೆ ರೀ, ಸೈಡಿಗೆ ರೀ. ಇಲ್ಲಿ ನೋಡ, ಏ ವಾ, ಈ ಕಡೆ ನೋಡ.
ಚೆನ್ನಮ್ಮ ವಿಠಲ್ ಬೆಳಂಗಿ, ಕಮಲಾಬಾಯಿ ಸಾಯಿಬಣ್ಣ, ಚೆನ್ನಮ್ಮ ಮಲ್ಕಣ್ಣ ಮಾಡ್ಯಾಳ ಹಂಗರಗಿ.
ಈ ಕಡೆ ನೋಡ್ರಿ.
ಚಂದ್ರಕಲಾ ನಿರಂಜಪ್ಪ ಗುಂಡೂರ್, ಗುರುಬಾಯಿ ಮಲ್ಲಿಕಾರ್ಜುನ್ ಹತ್ಯಾಳ್, ತಾರಾಬಾಯಿ ಈರಣ್ಣ ಮುದರ್ಗಿ, ಸಿದ್ದಪ್ಪ ಸಾಯಿಬಣ್ಣ ಮಹಾ.
ಈಗ ಚಂದ ನಿಂದ್ರಿ ಎಲ್ಲರೂ.
ಶಾರಮ್ಮ ಬಸವರಾಜ್.
ಈಗ ರೀ, ಈಗ.
ಗುಂಡಮ್ಮ ರೇವಣಸಿದ್ದಪ್ಪ ಯಳವಂತಿ, ಪಾರ್ವತಿ ಏಗಣ್ಣ ಝಾಂಜೆ, ಶಾಂತಾಬಾಯಿ ಗುರು ಯಲ್ಗುಂಡಿ, ನಾಗಮ್ಮ ಗಂಡ ಗಾಂಧಿ ಪಾಟೀಲ್ ಕೌಡ, ಕಲಾವತಿ ಶರಣಬಸಪ್ಪ ಸರಡಗಿ, ಅಶ್ವಿನಿ ಶಿವಶಂಕರ್ ಬಶೆಟ್ಟಿ, ಸುಜಾತ ಶಿವಾನಂದ.
ತುಲಾಭಾರ ಕಾರ್ಯಕ್ರಮವನ್ನು ಮಾಡಲಾಗುತ್ತಿದೆ. ಸಮಸ್ತ ಪೀರ್ಜೆ ಪರಿವಾರದಿಂದ ಎಲ್ಲ ಹೆಣ್ಣು ಮಕ್ಕಳಿಂದ.
ಪೀರ್ಜೆ ಹೆಣ್ಣು ಮಕ್ಕಳು ಹಾರಕೂಡದವರ ಮಾಡುವ ತುಲಾಭಾರ 790ನೆಯ ತುಲಾಭಾರ.
ಡಿಸ್ಟರ್ಬ್ ಮಾಡಬಾರ್ದು ಗಡಿ ಗಡಿ ನಾವು.
ಪೀರ್ಜೆ ಹೆಣ್ಣು ಮಕ್ಕಳಿಗೆ ಹಾರಕೂಡ ಚನ್ನವೀರ ಶಿವಾಚಾರ್ಯರ ಆಶೀರ್ವಾದವು ಸದಾಕಾಲ ಇರಲೆಂದು, ಧನ ಧಾನ್ಯ ಸಮೃದ್ಧಿ ಐಶ್ವರ್ಯ ಸಂಪತ್ತು ಬೆಳೆಯಲೆಂದು ಚನ್ನವೀರ ಶಿವಾಚಾರ್ಯರ ಆಶೀರ್ವಾದವು ಒಂದೇ ಉಳಿಯಲೆಂದು ಚನ್ನವೀರ ಶಿವಾಚಾರ್ಯರ ತುಲಾಭಾರ ಕಣ್ತುಂಬ ನೋಡಿ ನಾವು ಧನ್ಯರಾಗೋಣ, ಆನಂದರಾಗೋಣ.
ತಿಳಿ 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 ಒಳಿತಾಗಿ ತಿಳಿ, ತಿಳಿ ತಿಳಿ ಒಳಿತಾಗಿ ತಿಳಿ, ಒಳಗ ಗುರುವಿನ ಅನುಭವ ತಿಳಿ, ಒಳಗ ಗುರುವಿನ ಅನುಭವ ತಿಳಿ, ತಿಳಿ ತಿಳಿ ಒಳಿತಾಗಿ ತಿಳಿ, ತಿಳಿ ತಿಳಿ ಒಳಿತಾಗಿ ತಿಳಿ. ದೇಹದ ವಾಸನೆ ಮಾಯದ ಮೈಲಿಗೆ, ದೇಹದ ವಾಸನೆ ಮಾಯದ ಮೈಲಿಗೆ, ಮನಸ್ಸಿನೊಳಗ ಬಹು ಸೋಸಿ ತಿಳಿ, ಮನಸ್ಸಿನೊಳಗ ಬಹು ಸೋಸಿ ತಿಳಿ, ತಿಳಿ ತಿಳಿ ಒಳಿತಾಗಿ ತಿಳಿ,
ತಿಳಿ ತಿಳಿ ಒಳಿತಾಗಿ ತಿಳಿ.
ಆರು ಅಕ್ಷರದ ಅರ್ಥ ತಿಳಿ, ಮೂರು ಅಕ್ಷರದ ಮೂಲ ತಿಳಿ. ಆರು ಅಕ್ಷರದ ಅರ್ಥ ತಿಳಿ, ಮೂರು ಅಕ್ಷರದ ಮೂಲ ತಿಳಿ. ಮೂಲ ತಿಳಿದ ಮ್ಯಾಲ ಭೇದ ಯಾತಕೋ, ಮೂಲ ತಿಳಿದ ಮ್ಯಾಲ ಭೇದ ಯಾತಕೋ, ಗುರು ನಿನ್ನಲ್ಲಿ ಆನಂತ ತಿಳಿ.
ಗುರು ನಿನ್ನಲ್ಲಿ ಹಾನಂತ ತಿಳಿ, ಗುರು ನಿನ್ನಲ್ಲಿ ಹಾನಂತ ತಿಳಿ.
ಷಟ್ಸ್ಥಲ ಜ್ಞಾನದ ಮಾನ ತಿಳಿ, ಅರಿವೇ ಗುರು ಏನೋ ಸತ್ಯ ತಿಳಿ. ಷಟ್ಸ್ಥಲ ಜ್ಞಾನದ ಮಾನ ತಿಳಿ, ಅರಿವೇ ಗುರು ಏನೋ ಸತ್ಯ ತಿಳಿ. ಸತ್ಯ ತಿಳಿದ ಮ್ಯಾಲ ಭ್ರಾಂತಿಯಾತಕೋ, ಸತ್ಯ ತಿಳಿದ ಮ್ಯಾಲ ಭ್ರಾಂತಿಯಾತಕೋ, ಗುರು ನಿನ್ನಲ್ಲಿ ಹಾನಂತ ತಿಳಿ.
ಗುರು ನಿನ್ನಲ್ಲಿ ಹಾನಂತ ತಿಳಿ, ಗುರು ನಿನ್ನಲ್ಲಿ ಹಾನಂತ ತಿಳಿ.
ಹಾರಕೂಡ ಈಶನ ಪಾದ ತಿಳಿ, ಪಾದದ ಸುತ್ತಿನ ಬೆಳಕ ತಿಳಿ.
ಹಾರಕೂಡ ಈಶನ ಪಾದ ತಿಳಿ, ಪಾದದ ಸುತ್ತಿನ ಬೆಳಕ ತಿಳಿ, ಬೆಳಕ ತಿಳಿದ ಮ್ಯಾಲ ಝಳಕ ಯಾತಕೋ, ಬೆಳಕ ತಿಳಿದ ಮ್ಯಾಲ ಝಳಕ ಯಾತಕೋ, ಗುರು ನಿನ್ನಲ್ಲಿ ಅನಂತ ತಿಳಿ,
ಗುರು ನಿನ್ನಲ್ಲಿ ಹಾನಂತ ತಿಳಿ, ಗುರು ನಿನ್ನಲ್ಲಿ ಹಾನಂತ ತಿಳಿ.
ತಿಳಿ ತಿಳಿ ಆ ತಿಳಿ ತಿಳಿ ಒಳಿತಾಗಿ ತಿಳಿ,
ತಿಳಿ ತಿಳಿ ಒಳಿತಾಗಿ ತಿಳಿ,
ಒಳಗ ಗುರುವಿನ ಅನುಭವ ತಿಳಿ,
ಒಳಗ ಗುರುವಿನ ಅನುಭವ ತಿಳಿ.
ತಿಳಿ ತಿಳಿ ಒಳಿತಾಗಿ ತಿಳಿ,
ತಿಳಿ ತಿಳಿ ಒಳಿತಾಗಿ ತಿಳಿ.
ದೇಹದ ವಾಸನೆ ಮಾಯದ ಮೈಲಿಗೆ,
ದೇಹದ ವಾಸನೆ ಮಾಯದ ಮೈಲಿಗೆ,
ಮನಸ್ಸಿನೊಳಗ ಬಹು ಸೋಸಿ ತಿಳಿ,
ಮನಸ್ಸಿನೊಳಗ ಬಹು ಸೋಸಿ ತಿಳಿ.
ತಿಳಿ ತಿಳಿ ಒಳಿತಾಗಿ ತಿಳಿ, ತಿಳಿ ತಿಳಿ ಒಳಿತಾಗಿ ತಿಳಿ.
ತಿಳಿ ಒಳಿತಾಗಿ ತಿಳಿ, ತಿಳಿ ತಿಳಿ ಒಳಿತಾಗಿ ತಿಳಿ.
ಹಾರಕೂಡ ಮಠದವರು ಚಿರಕೀರ್ತಿ ತೋರಿದವರು ಗುರು ಪೂಜ್ಯ ಚೆನ್ನ ಬಸವರು. ಹಾರಕೂಡ ಮಠದವರು ಚಿರಕೀರ್ತಿ ತೋರಿದವರು ಗುರು ಪೂಜ್ಯ ಚೆನ್ನ ಬಸವರು. ಹಾರಕೂಡ ಮಠದವರು ಚಿರಕೀರ್ತಿ ತೋರಿದವರು ಗುರು ಪೂಜ್ಯ ಚೆನ್ನ ಬಸವರು. ಹರನ ದಾಸಾಗಿ ದುಡಿದರು. ಹಾರಕೂಡ ಮಠದವರು ಚಿರಕೀರ್ತಿ ತೋರಿದವರು ಗುರು ಪೂಜ್ಯ ಚೆನ್ನ ಬಸವರು.
ಕರ್ಮವ ಖಂಡಿಸಿ ಪುನೀತರಾದರು, ಕರ್ಮವ ಖಂಡಿಸಿ ಪುನೀತರಾದರು, ಧರ್ಮದ ಹಾದಿ ನಮಗೆ ತೋರಿದರು, ಧರ್ಮದ ಹಾದಿ ನಮಗೆ ತೋರಿದರು. ವೀರಶೈವ ಮತವ ಉದ್ಧಾರಗೈದಿಹರು, ವೀರಶೈವ ಮತವ ಉದ್ಧಾರಗೈದಿಹರು. ಕರುಣದೀಪ ಮನದಿ ಇಟ್ಟರು, ಕರುಣದೀಪ ಮನದಿ ಇಟ್ಟರು. ಹಾರಕೂಡ ಮಠದವರು ಚಿರಕೀರ್ತಿ ತೋರಿದವರು ಗುರು ಪೂಜ್ಯ ಚೆನ್ನಬಸವರು. ಬಾಲಬ್ರಹ್ಮಚಾರಿಯಾಗಿ ತನುವ ಬೆಳೆಸಿದರು, ಬಾಲಬ್ರಹ್ಮಚಾರಿಯಾಗಿ ತನುವ ಬೆಳೆಸಿದರು. ಅಲ್ಲದ ಮಾತಿಗೆ ತಿರಸ್ಕಾರ ಮಾಡಿದರು, ಅಲ್ಲದ ಮಾತಿಗೆ ತಿರಸ್ಕಾರ ಮಾಡಿದರು. ನಾಲಿಗೆಲಿ ಸಿಹಿ ವಾಕ್ಯ ನುಡಿದರು, ನಾಲಿಗೆಲಿ ಸಿಹಿ ವಾಕ್ಯ ನುಡಿದರು. ಸಲ್ಲುವಂಥ ಕಾರ್ಯವ ಸಾಧಿಸಿದರು, ಸಲ್ಲುವಂಥ ಕಾರ್ಯವ ಸಾಧಿಸಿದರು.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.